Hi friends, welcome back to GK kitchen YouTube channel. ಇವತ್ತು ನಾನು ಹುಳ್ಳಿಕಾಳನ್ನ ಹುರಿದು ಉಪ್ಸಾರು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಆಲ್ರೆಡಿ ಉಪ್ಸಾರೆಲ್ಲ ಮಾಡಿರೋದು ತೋರಿಸಿದ್ದೀನಿ. ಇದು ಹುಳ್ಳಿಕಾಳು ಹುರ್ದು ಮಾಡೋದು ನಾನು ತೋರಿಸ್ತಾ ಇರೋದು. ಮತ್ತು ನೋಡಿ, ಇವಾಗ ಹೀರೆಕಾಯಿನ ಮೇಲ್ಗಡೆ ಇರೋ ಸಿಪ್ಪೆ ತೆಗೆದ್ಬಿಟ್ಟು ನಾವು ಈ ಕೋಸಂಬರಿಗೆ ಸೌತೆಕಾಯಿ ಹಚ್ಕೊಳ್ತೀವಲ್ಲ, ಆ ಥರ ಹಚ್ಕೊಂಡ್ರೆ ಹುರುಳಿಕಾಳು ತುಂಬಾ ಚಿಕ್ಕದಾಗಿರುತ್ತೆ ನೋಡಿ. ಅದ್ರ ಜೊತೆಗೆ ಇದು ಹೊಂದ್ಕೊಂಡು ಬೇಯೋಕ್ಕೆ ತುಂಬಾ ನಮಗೆ ಚೆನ್ನಾಗಿ ಕಾಣುತ್ತೆ ಮತ್ತು ತಿನ್ನೋಕ್ಕೂ ಅಷ್ಟೇ. ನೋಡಿ, ಹುರುಳಿಕಾಳನ್ನ ಈ ಥರ ನಾವು ಸಣ್ಣ ಉರಿಲಿ ಹುರ್ಕೋಬೇಕು, ನಿಧಾನವಾಗಿ ಹುರ್ಕೋಬೇಕು. ಅದು ಸ್ವಲ್ಪ ಚಿಟಪಟ ಅಂತ ಸಿಡಿದ ಮೇಲೆ ನೋಡಿ, ಇವಾಗ ಅದಕ್ಕೆ ಒಂದು ಚೊಂಬಷ್ಟು ನಾನು ನೀರು ಹಾಕ್ಕೊಳ್ತಾ ಇದ್ದೀನಿ. ಹುರಿದ ಮೇಲೆ ಬೇಗ ಬೆಂದೋಗುತ್ತೆ, ಒಂದು 10 ನಿಮಿಷ ಆದರೂ ಬೇಕು. ನೋಡಿ, ಇವಾಗ ಇದಕ್ಕೆ ನಾನು ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆಯಲ್ವ, ಉಪ್ಪು ಹಾಕ್ಕೊಂಡು ಬೇಯಿಸ್ಕೊಂಡಿದ್ದೀನಿ ನೋಡಿ. ಆಮೇಲೆ ಹೀರೆಕಾಯಿನ ಈ ಥರ ಸಣ್ಣದಾಗಿ ಹಚ್ಕೊಂಡಿದ್ದೀನಿ ನೋಡಿ, ಕೋಸಂಬರಿಗೆ ಹಚ್ಚಿದಂಗೆ. ಅದನ್ನು ಇವಾಗ ಕುದೀತಾ ಇರುತ್ತೆ ನೋಡಿ, ಹುರುಳಿಕಾಳು ಬೆಂದಿದೆ. ಇವಾಗ ನೋಡಿ, ಒಂದೇ ಒಂದು ಹುರುಳಿಕಾಳನ್ನ ನಿಮಗೆ ಸೌಟಲ್ಲಿ ಎತ್ತಿ ತೋರಿಸಿ, ಇಸುಕಿ ತೋರಿಸ್ತೀನಿ ನೋಡಿ. ಅದನ್ನು ನೋಡಿ, ಚೆನ್ನಾಗಿ ಬೆಂದೋಗಿದೆ. ಈ ಟೈಮಲ್ಲಿ ನಾವು ಹೀರೆಕಾಯಿನ ಸಣ್ಣದಾಗೆ ಹಚ್ಕೊಂಡಿದ್ದೀವಲ್ಲ, ಅದನ್ನು ಹಾಕಬೇಕು. ಹಾಕಿ ಒಂದೇ ಒಂದು ಕುದಿ ಬಂದಿದ ತಕ್ಷಣ ಅದನ್ನು ಆಫ್ ಮಾಡ್ಕೋಬೇಕು. ಜಾಸ್ತಿ ಹೊತ್ತು ಬೇಯಿಸ್ಕೊಳಕ್ಕೋದ್ರೆ ಫುಲ್ಲು ಕಲಸೋಗ್ಬಿಡುತ್ತೆ, ಚೆನ್ನಾಗೂ ಇರೋದಿಲ್ಲ ತಿನ್ನೋದಕ್ಕೆ. ನೋಡಿ, ಇವಾಗ ಒಂದು ಸತಿ ತಿರುಗಿಸಿ ಇದಕ್ಕೆ ನಾವು ಮುಚ್ಚಿಕ್ಬಿಡೋಣ. ಒಂದು 5ರಿಂದ 10 ನಿಮಿಷ ಸಾಕಷ್ಟೇ. 10 ನಿಮಿಷನೂ ಬೇಡ, 5 ನಿಮಿಷ ತೊಗೊಳ್ಳಿ. ನೋಡಿ, ಈ ಟೈಮಲ್ಲಿ ನಾನು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಸ್ವಲ್ಪ ಉಪ್ಪು ಹಾಕಿದ್ಮೇಲೆ ತಿರುಗಿಸ್ಬಿಟ್ಟು ಕ್ಲೋಸ್ ಮಾಡಿಕೋಣ. ಈಗ ನೋಡಿ, ಒಂದು 5 ನಿಮಿಷ ಬೇಯಿಸ್ಕೊಂಡಿದ್ದೀನಿ ಅಷ್ಟೇ, ಚೆನ್ನಾಗಿ ಬೆಂದಿದೆ. ಇವಾಗ ಇದನ್ನು ಒಂದು ಸೊಪ್ಪು ಸಾರು ಹಾಕೋದ್ರಲ್ಲಿ ಸೋರಿಸ್ಕೋಬೇಕು. ಇವಾಗ ನೋಡಿ, ಗ್ಯಾಸ್ ಆಫ್ ಮಾಡ್ಕೊಂಬಿಟ್ಟು ಸೋರಿಸ್ಕೊಳ್ಳೋಣ ಈಗ. ಆಮೇಲೆ ಹೇಗಿದ್ರು ಇವಾಗ ಮಳೆ ಬರ್ತಾನೆ ಇದೆಯಲ್ವ, ಆ ಟೈಮಲ್ಲೆಲ್ಲ ಈ ಥರ ಮಾಡ್ಕೊಂಡು ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೋರಿಸ್ಕೊಂಡ್ಮೇಲೆ ನೋಡಿ, ಒಂದು ಚಿಕ್ಕದು ಬಾಣಲಿ ಇಟ್ಕೊಂಡು ಅದಕ್ಕೆ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಫಸ್ಟು ಸಾಸಿವೆ ಹಾಕಿ, ಸಾಸಿವೆ ಚೆನ್ನಾಗಿ ಚಿಟಪಟ ಅಂತ ಸಿಡಿಬೇಕು. ಸಿಡಿದಾದ್ಮೇಲೆ ಸ್ವಲ್ಪ ಒಂದು ಅರ್ಧ ಸ್ಪೂನ್ ಕಡಲೆಬೇಳೆ, ಉದ್ದಿನಬೇಳೆ ಎರಡು ಒಟ್ಟಿಗೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಹೈ ಫ್ಲೇಮಲ್ಲಿದ್ದರೆ ಇದೆಲ್ಲ ಸ್ವಲ್ಪ ಸೀದ್ದಂಗೆ ಆಗ್ಬಿಡುತ್ತೆ. ನೋಡಿ, ಇವಾಗ ಒಂದು ಈರುಳ್ಳಿ ಮಾತ್ರ ಸಣ್ಣದಾಗಿ ಹಚ್ಚಿ ಹಾಕ್ಕೊಂಡಿದ್ದೀನಿ, ಅದು ಅಷ್ಟೇ ಫ್ರೈ ಮಾಡ್ಕೋಬೇಕು. ಆಮೇಲೆ ನೋಡಿ, ಇವಾಗ ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಅಷ್ಟೇ ಹಾಕ್ಕೊಂಡು ಒಂದು ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಆಮೇಲೆ ಖಾರಕ್ಕೆ ನಾನು ಇದಕ್ಕೆ ಒಣಗಿದ ಮೆಣಸಿನ್ಕಾಯಿನ ಹಾಗೆ ಮುರಿದು ಹಾಕ್ಕೊಳ್ತಾ ಇದ್ದೀನಿ, ನಮ್ಮ ಖಾರ ತಕ್ಕಷ್ಟು. ಬೇಕಿದ್ರೆ ನೀವು ಚಿಲ್ಲಿ ಪೌಡ್ರು ಕೂಡ ಯೂಸ್ ಮಾಡ್ಬೋದು, ಒಣಗಿದ ಮೆಣಸಿನ್ಕಾಯಿ ಹಾಕಿದ್ರೆ ಚೆನ್ನಾಗಿರುತ್ತೆ. ನೋಡಿ, ಹಾಕಿದ್ಮೇಲೆ ಇದು ಅಷ್ಟೇ ಒಂದು ಸತಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿದ್ಮೇಲೆ ಹೀರೆಕಾಯಿನ ನಾವು ಸೋರ್ಲು ಹಾಕ್ಕೊಂಡಿದ್ದೀವಲ್ವ, ನೀರೆಲ್ಲ ತೆಗೆದು ನೋಡಿ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಕರೆಕ್ಟಾಗಿ ನಿಮಗೆ ಗೊತ್ತಾಗುತ್ತೆ, ಹುಳ್ಳಿಕಾಳು ತುಂಬಾ ಚಿಕ್ಕದಾಗಿರೋದ್ರಿಂದ ಹೀರೆಕಾಯಿನೂ ಅಷ್ಟೇ ಚಿಕ್ಕದಾಗಿ ಹಚ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಪಲ್ಯ. ನೋಡಿ, ಸ್ವಲ್ಪ ಅದಕ್ಕೆ ತೆಂಗಿನಕಾಯಿ ತುರಿ ಹಾಕ್ಕೊಂಡು ಮಿಕ್ಸ್ ಮಾಡಿ ಇದನ್ನು ಇಳಿಸ್ಕೊಂಬಿಡೋಣ.
ನೋಡಿ, ಇಳಿಸ್ಕೊಂಡ್ಮೇಲೆ ನಾವು ಸೋರಿಸ್ಕೊಂಡಿರ್ತೀವಲ್ಲ ಈ ನೀರಿಗೆ ನೋಡಿ, ಒಂದೇ ಒಂದು ಆಪಲ್ ಟೊಮೆಟೊ ಹಣ್ಣು ಮತ್ತು ಒಂದೇ ಒಂದು ನಾಟಿ ಟೊಮೆಟೊ ಹಣ್ಣು ಸ್ವಲ್ಪನೇ ಇದೆಯಲ್ವ ಕಟ್ಟಿದ್ರದ್ದು, ಅದಕ್ಕೆ ಇದೆರಡನ್ನೂ ರುಬ್ಬಿ ನೋಡಿ, ಮೇಲ್ಗಡೆ ಇರೋದು ಅದು ತೊಟ್ಟಿರುತ್ತಲ್ವ, ಆ ಜಾಗ ತೆಗೆದ್ಬಿಡಬೇಕು. ತೆಗೆದು ಎರಡು ಕಟ್ ಮಾಡಾಕಿ ರುಬ್ಕೊಂಡು ಈ ನೀರಿಗೆ ಹಾಕೊಳ್ಳೋಣ. ಈಗ ನೀರು ಹಾಕ್ಕೊಳಕ್ಕೆ ಹೋಗ್ಬೇಡಿ. ನೋಡಿ, ಹಾಕ್ಕೊಂಡ್ಮೇಲೆ ಈ ನೀರಿಗೆ ಹಾಕ್ಕೊಂಡು ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಸ್ವಲ್ಪ ಕಡಿಮೆನೇ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ತುಂಬ ನೀರು ಮಾಡ್ಕೊಂಬಿಟ್ರೆ ಚೆನ್ನಾಗಿರೋದಿಲ್ಲ. ನೋಡಿ, ಈ ಥರ ಚೆನ್ನಾಗಿ ಕುದ್ದು ಕುದ್ದು ಆ ಸ್ವಲ್ಪ ನೊರೆ ಅಂಶ ಇರುತ್ತಲ್ವ, ಅದೆಲ್ಲ ಹೋದ್ಮೇಲೆ ಆಫ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಪುಟ್ಟದಾಗಿ ನಾನು ಒಂದು ರಾಗಿ ಮುದ್ದೆ ಕೂಡ ಮಾಡ್ಕೊಂಡಿದ್ದೀನಿ. ಆಮೇಲೆ ಯಾವಾಗೂ ಅಷ್ಟೇ ಖಾರ ಇರೋದನ್ನ ನೀವು ಯೂಸ್ ಮಾಡ್ಕೋಬೇಡ್ರಿ. ಈ ಸಾರು ಮಾಡಿದಾಗ ಅವಾಗೆ ಫ್ರೆಶ್ಶಾಗಿ ಖಾರ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ. ಆಲ್ರೆಡಿ ನಾನು ಖಾರ ಎಲ್ಲ ನಿಮ್ಗೆ ತೋರಿಸಿದ್ದೀನಿ, ಸೇಮ್ ಅದೇ ಥರ ಖಾರ ಮಾಡ್ಕೋಬೇಕು. ನೋಡಿ, ಖಾರ ನಾನು ರುಬ್ಕೊಂಡಿದ್ದೀನಿ ಫ್ರೆಶ್ಶಾಗಿಯೇ. ಇದಕ್ಕೆ ಇವಾಗ ಆ ಕಟ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ತಿಳಿ ಸಾರು ಬರುತ್ತಲ್ಲ, ಉಪ್ಸಾರು, ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಪಕ್ಕದಲ್ಲಿ ಇವಾಗ ಅದಕ್ಕೆ ಸ್ವಲ್ಪ ಪಲ್ಯ ಹಾಕ್ಕೊಳ್ಳೋಣ. ಪಲ್ಯ ಹಾಕ್ಕೊಂಡು ನಿಮಗೆ ಬೇಕಿದ್ದರೆ ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊಂಡ್ರೆ ಹುಳಿ ಹುಳಿಯಾಗಿ ಚೆನ್ನಾಗಿರುತ್ತೆ. ಮಿಕ್ಸ್ ಮಾಡ್ಕೊ ಖಾರ, ಹುಳಿ, ಉಪ್ಪು ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಮುದ್ದೆ ಮಾಡ್ಕೊಂಡು ತಿಂತಂದರೆ ಸೂಪರಾಗಿರುತ್ತೆ. ಇದನ್ನು ನನಗೆ ಕಮೆಂಟ್ಸಲ್ಲಿ ಕೇಳಿದರು, ಹುಳ್ಳಿಕಾಳು ಉಪ್ಸಾರು ತೋರಿಸಿ ಅಂತ, ಅದನ್ನು ನಾನು ಮಾಡಿ ತೋರಿಸಿದ್ದೀನಿ. ನೋಡಿ, ಈ ಥರ ಮುದ್ದೆನ ಪುಟ್ ಪುಟ್ಟದಾಗಿ ಮುರ್ಕೊಂಡು ಖಾರನೆಲ್ಲ ಮಿಕ್ಸ್ ಮಾಡಿ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಯಾರ್ಯಾರು ಫಸ್ಟ್ ಟೈಮ್ ವೀಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮಗೂ ವಿಡಿಯೋ ಇಷ್ಟವಾದಲ್ಲಿ.